Hello friends, welcome back to my channel. ಇವತ್ತು ನಾನೊಂದು ಡಿಫ್ರೆಂಟ್ ಆಗಿರುವಂಥ ಒಂದು ಹೇರ್ ಡ್ರೈನ ಹೇಳ್ಕೊಡ್ತಾ ಇರೋದು. ಅದೇನೆಂದರೆ, ಈ ಒಂದು ಕರಿಬೇವಿನಿಂದ ನಮ್ಮ ಹೇರ್ಸ್ನ ಯಾವ ರೀತಿಯಾಗಿ ನಾವು ಬ್ಲ್ಯಾಕ್ ಮಾಡ್ಕೊಳ್ಬೇಕು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಸ್ನೇಹಿತರೆ. ಕರಿಬೇವಿನಲ್ಲಂತೂ ತುಂಬಾ ನಮ್ಮ ಹೇರ್ ಗ್ರೋತ್ ಆಗಲು ಕೂಡ ಸಹಾಯ ಮಾಡುವ ಈ ಒಂದು ಕರಿಬೇವನ್ನ ತಗೊಂಡು ನಿಮ್ಮ ಹೇರ್ನ ನೋಡಿಕೊಂಡು ಯಾವ ರೀತಿಯಾಗಿ ನಿಮ್ಮ ಹೇರ್ಸ್ಗೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಕೂಡ ತಗೊಳ್ಬೋದು. ಮೊದಲು ನೀವು ಈ ಒಂದು ಕರಿಬೇವನ್ನ ಸ್ವಚ್ಛವಾಗಿ ತೊಳೆದಿಟ್ಕೊಳ್ಬೇಕು ಸ್ನೇಹಿತರೆ. ಈ ಒಂದು ಫ್ರೆಶ್ ಆಗಿರುವಂಥ ಕರಿಬೇವನ್ನ ತಗೊಂಡು ಈ ರೀತಿಯಾಗಿ ಅಷ್ಟು ಎಲ್ಲ ಬಿಡಿಸ್ಕೊಳ್ಬೇಕು. ನಿಮ್ಮ ಜಾಸ್ತಿ ಹೇರ್ಸ್ ಇದ್ದರೂ ಕೂಡ ನೀವು ಜಾಸ್ತಿ ಕೂಡ ತಗೊಳ್ಬೋದು. ನಿಮ್ಮ ಹೇರ್ ಎಷ್ಟಿದೆ ನೋಡಿಕೊಂಡು ತಗೊಳ್ಬೋದು. ಈ ಒಂದು ಕರಿಬೇವಿನಿಂದ ನಮ್ಮ ಕೂದಲು ಕೂಡ ಹೇರ್ ಫಾಲ್ ಆಗೋದು ಕೂಡ ನಿಲ್ಲುತ್ತೆ ಹಾಗೂ ಹೇರ್ ಗ್ರೋತ್ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಒಂದು ಕರಿಬೇವಿನಿಂದ ಹೇರ್ ಡ್ರೈನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ, ತಡ ಮಾಡದೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂಡ ಈ ಒಂದು ಹೇರ್ ಡ್ರೈ ಹೇಗೆ ಮಾಡಬೇಕು ನೋಡಬೇಕು ಅಂದರೆ ಈ ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ನಾನು ಇಲ್ಲೊಂದು ಕಬ್ಬಿಣದ ಹಂಚನ್ನು ಇಟ್ಕೊಂಡು ಸ್ವಲ್ಪ ಇದನ್ನು ಬಿಸಿ ಆಗಲು ಬಿಡಬೇಕು. ಬಿಸಿ ಆದ ತಕ್ಷಣ ನಾನು ಮೊದಲೇ ಬಿಡಿಸ್ಕೊಂಡು ಇಟ್ಟಿದ್ನಲ್ವ ಕರಿಬೇವನ್ನ, ಅದು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಎಲ್ಲಿವರೆಗೂ ಅಂದರೆ ಇದು ಫುಲ್ಲಾಗಿ ಕಪ್ಪು ಬಣ್ಣಕ್ಕಾಗೋಗಬೇಕು, ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸ್ನ ಹುರ್ಕೊಳ್ಬೇಕು. ಚೆನ್ನಾಗಿ ನೋಡ್ತಾ ಇದ್ದೀರಲ್ವ, ನಾನು ಈ ಒಂದು ಕರಿಬೇವನ್ನ ಫ್ರೆಶ್ ಆಗಿ ತಂದು ಹಾಗೂ ತೊಳ್ಕೊಂಡು ಇಟ್ಕೊಂಡಿದ್ದೆ. ನೀರು ನೀರು ಕೂಡ ಕಾಣಿಸ್ತಾ ಇರ್ಬೋದು. ಇದನ್ನು ಫುಲ್ ಬ್ಲ್ಯಾಕ್ ಆಗೋವರೆಗೂ ಚೆನ್ನಾಗಿ ಹೀಗೆ ಎಲ್ಲ ಕಡೆ ಹರಡ್ಕೊಳ್ಳಿ, ಯಾಕಂದರೆ ವೇಗವಾಗಿ ಬ್ಲ್ಯಾಕ್ ಆಗುತ್ತೆ ಇದು ಹಾಗೂ ಚೆನ್ನಾಗಿ ಕೂಡ ಹುರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಲ್ಲ ಕಡೆನೂ ಹೀಗೆ ಹರ್ಕೊಂಡು ನೀವು ಹುರ್ಕೊಳ್ಬೋದು. ಈ ಒಂದು ಹೇರ್ ಡ್ರೈ ಮಾಡಲು ತುಂಬಾ ಈಸಿಯಾಗಿ ಮಾಡುವಂಥದ್ದು ಹಾಗೂ ಕರಿಬೇವಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈನ ನೀವು ಕೂಡ ಯೂಸ್ ಮಾಡಿ ನೋಡಿ ಸ್ನೇಹಿತರೆ. ಹಾಗೂ ಯಾವುದೇ ಒಂದು ಕೆಮಿಕಲ್ ಆದಂಥ ವಸ್ತುನ ಹಾಗೂ ಹೇರ್ ಡ್ರೈನ ಯೂಸ್ ಮಾಡದೆ ನಮ್ಮ ಕೂದಲು ಇನ್ನೂ ಜಾಸ್ತಿಯಾಗಿ white hairs ಆಗ್ತಾ ಹೋಗುತ್ತೆ. ಈ ಒಂದು ಹೇರ್ ಡ್ರೈನಿಂದ ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಹಾಗೂ ನಮ್ಮ ಕೂದಲು ಕೂಡ ಎಷ್ಟೇ white hairs ಇದ್ದರೂ ಕೂಡ ತಕ್ಷಣ ನಾವು ಬ್ಲ್ಯಾಕ್ ಆಗಿ ಮಾಡ್ಕೊಳ್ಬೋದು ಈ ಒಂದು curryleavesದಿಂದ. ಅಷ್ಟೊಂದು ಶಕ್ತಿ ಇರುವಂಥ ಈ ಒಂದು ಕರಿಬೇವು ಕೂಡ ನಾವು ಕೂಡ ಯೂಸ್ ಮಾಡ್ತಾ ಇರಬೇಕು ಯಾವಾಗಲೂ. ಹಾಗೂ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಪೋಷಕಾಂಶ ಸಿಗುತ್ತೆ ಇದಕ್ಕೆ, ಅಷ್ಟೊಂದು ಕೂಡ ನಮ್ಮ ತಲೆಗೂ ಕೂಡ ತುಂಬಾ ಚೆನ್ನಾಗಿರುವ ಈ ಒಂದು ಕರಿಬೇವು ಹೇರ್ ಡ್ರೈನ ಟ್ರೈ ಮಾಡಿ ನೋಡಿ ನೀವು ಕೂಡ. ಈಗ ಇದನ್ನು ಒಂದು 10 ಮಿನಿಟ್ಸ್ವರೆಗೂ ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ ಕಲರ್ ಯಾವ ರೀತಿಯಾಗಿ ಚೇಂಜ್ ಆಗ್ತಾ ಇರೋದು ಅಂತ. ಸ್ವಲ್ಪ ಇವಾಗ ಕಪ್ಪಗಾಗ್ಬಿಟ್ಟಿದೆ. ಹೀಗೆ ಫುಲ್ಲಾಗಿ ಬ್ಲ್ಯಾಕ್ ಆಗಬೇಕು, ಚೆನ್ನಾಗಿ ಹೀಗೆ ಹುರಿದುಕೊಳ್ಬೇಕು ಅಲ್ಲಿವರೆಗೂ. ಈ ಒಂದು ಹೇರ್ ಡ್ರೈನ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಯೂಸ್ ಮಾಡ್ಬೋದು, ಯಾಕಂದರೆ ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಕೊಳ್ಬೋದು.
ಹಾಗೂ ಈ ಒಂದು ಹೇರ್ ಡ್ರೈನ ನಮ್ಮ ಕೂದಲು ಎಲ್ಲೆಲ್ಲಿ ಬೆಳೀತಾ ಇಲ್ಲ ಬೋಳಾಗಿದೆಯೋ ಅವರು ಕೂಡ ಯೂಸ್ ಮಾಡ್ಕೊಳ್ಬೋದು. ಮೆನ್ಸ್ ಕೂಡ ಯೂಸ್ ಮಾಡಿದ್ರೂ ಕೂಡ ಅವ್ರ ತಲೆಯಲ್ಲೂ ಕೂಡ ಕೂದಲು ಬರೋ ಚಾನ್ಸಸ್ ಕೂಡ ಇರುತ್ತೆ. ಇದರಿಂದ ನೋಡ್ತಾ ಇದ್ದೀರಲ್ವ ಎಷ್ಟೆಲ್ಲ ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ ಅಂತ. ಇನ್ನೂ ಸ್ವಲ್ಪ ಸ್ವಲ್ಪ ಹಸಿರಾಗಿರೋದನ್ನು ಇನ್ನೂ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಹುರಿದು ನಂತರ ಇದನ್ನು ನಾನು ಏನು ಮಾಡಬೇಕಂದ್ರೆ ನೆಕ್ಸ್ಟ್ ಹೇಳ್ಕೊಡ್ತೇನೆ ಸ್ನೇಹಿತರೆ. ಇನ್ನೂ ಸ್ವಲ್ಪ ಇದನ್ನು ಹೀಗೆ ಚೆನ್ನಾಗಿ ಹುರಿದುಕೊಳ್ಬೇಕು. ಈ ಒಂದು ಕರಿಬೇವು ಚೆನ್ನಾಗಿ ಹುರಿದ ನಂತರ ಯಾವ ರೀತಿ ಹೀಗೆ ಕೈ ಆಡಿಸಿದ ಮೇಲೆ ಈ ಚೂರು ಚೂರಾಗಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ಪೌಡರ್ ರೀತಿಯಾಗಿ ಆಗ್ತಾ ಇರೋದು. ಇದು ಹಂಚಿನ ಮೇಲೆ ಯಾವ ರೀತಿ ನೋಡ್ತಾ ಇದ್ದೀರ ಸಣ್ಣ ಸಣ್ಣದಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ಚೆನ್ನಾಗಿ ಹುರಿದ ತಕ್ಷಣ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿನ ಮಾಡ್ಕೊಳ್ಬೇಕು. ಫುಲ್ಲಾಗಿ ಪೌಡರ್ ಥರ ಆಗಿ ರೆಡಿ ಆಗೋಗ್ಬಿಡುತ್ತೆ. ಆ ರೀತಿಯಾಗಿ ಇದನ್ನು ಚೆನ್ನಾಗಿ ಮಿಕ್ಸಿನ ಮಾಡ್ಕೊಂಡು ಬರಬೇಕು. ಚೂರು ಕೂಡ ದಪ್ಪವಾಗಿರಬಾರ್ದು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಸಣ್ಣದಾಗಿ ಪೌಡರ್ ಆಗಿಬಿಟ್ಟಿದೆ ಅಂತ. ಕೈಗೆ ಹಚ್ಚಿದ್ರೂ ಕೂಡ ಎಷ್ಟೆಲ್ಲ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ ಅಂತ. ಈ ರೀತಿಯಾಗಿ ನಾವು ಕೂಡ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ರೀತಿ ನೀವು ಮಾಡಿಕೊಂಡು ಪೌಡರ್ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನಮ್ಮ ಮನೆಯಲ್ಲಿ. ಹಾಗೂ ನಾನಿದ್ರ ಒಳಗಡೆ ಸಾಸಿವೆ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇರೋದು. ಸಾಸಿವೆ ಎಣ್ಣೆಯಿಂದ ಕೂಡ ನಮ್ಮ ಕೂದಲು ಚೆನ್ನಾಗಿ ಬೆಳೀತಾ ಹೋಗುತ್ತೆ ಹಾಗೂ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇದ್ರ ಒಳಗಡೆ ಸಾಸಿವೆ ಎಣ್ಣೆನೇ ಆ್ಯಡ್ ಮಾಡ್ಕೋತಾ ಇರೋದು. ನಿಮ್ಮ ಕೂದಲಿಗೆ ಜಾಸ್ತಿ ಬೇಕಾದರೆ ನೀವು ಈ ಪೌಡರ್ನ ಜಾಸ್ತಿ ಹಾಕ್ಕೊಳ್ಬೋದು, ಅಥವಾ ಹೀಗೆ ನೀವು ಪೌಡರ್ನ ಅಷ್ಟೇ ಇಟ್ಕೊಂಡು ಒಂದು ಡಬ್ಬೆಲಿ ಹಾಕ್ಕೊಂಡು ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು. ಎಷ್ಟು ಡೇಸ್ ಇದ್ದರೂ ಕೂಡ ಏನೂ ಆಗೋದಿಲ್ಲ, ಅಷ್ಟು ಕೂಡ ಸ್ಟೋರ್ ಮಾಡಿಟ್ಕೊಳ್ಬೋದು. ನಾನು ಅಷ್ಟೇ ಎಲ್ಲ ಹೀಗೆ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರೋದು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈ ಇವಾಗ ರೆಡಿ ಆಗೋಗ್ಬಿಟ್ಟಿದೆ ಅಂತ. ನೀವು ಕೂಡ ಈ ಹೇರ್ ಡ್ರೈನ ಟ್ರೈ ಮಾಡಿ ಸ್ನೇಹಿತರೆ, ನಿಮಗೂ ಕೂಡ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ವೇಗವಾಗಿ white hairs ಹೋಗೋದಿಲ್ಲ, ಹಾಗೆ ಕಡಿಮೆಯಾಗಿ ಹೋಗ್ತಾ ಹೋಗುತ್ತೆ. ಆದರೆ ಪರ್ಮನೆಂಟಾಗಿ ನಿಮ್ಮ blackhairs ಬರ್ತಾ ಹೋಗುತ್ತೆ. ಇದರಿಂದ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡೋ ಬದಲು ಹೀಗೆ ಈಸಿಯಾಗಿ ಮಾಡಿರುವಂಥ ಮನೆಯಲ್ಲೇ ಹೇರ್ ಡ್ರೈನ ಯೂಸ್ ಮಾಡ್ತಾ ಹೋಗಿ ಹಾಗೂ ನಿಮ್ಮ ಕೂದಲಿಗೂ ತುಂಬಾ ಚೆನ್ನಾಗಿ ಬೆನಿಫಿಟ್ ಸಿಗುತ್ತೆ ಇದರಿಂದ. ಈ ಒಂದು ಹೇರ್ ಡ್ರೈದಲ್ಲಿ ಜಾಸ್ತಿ ಏನು ಕೂಡ ಯೂಸ್ ಮಾಡ್ಕೊಂಡಿಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ, ಎರಡೇ ಇಂಗ್ರೀಡಿಯೆಂಟ್ಸ್ನಿಂದ ಯಾವ ರೀತಿಯಾಗಿ ಒಂದು ಕಪ್ಪಾಗಿರುವಂಥ ಬಣ್ಣನ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ನೀವು ಕೂಡ ಈ ರೀತಿಯಾಗಿ ಕರಿಬೇವು ಫ್ರೆಶ್ ಆಗಿ ತಂದು ಮಾಡ್ಕೊಂಡು ಇಟ್ಕೊಳ್ಬೋದು ಹಾಗೂ ನಿಮ್ಮ ಮನೆಯಲ್ಲಿ ಕೂಡ ಯೂಸ್ ಮಾಡ್ಕೊಬೋದು. ಹಾಗೂ ನಾನು ಇದನ್ನು ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ ತಲೆಯಲ್ಲಿ ಎಷ್ಟೆಲ್ಲ white hairs ಇದೆ ಅಂತ. ಅದು ಕೂಡ ಒಳಗಡೆ ಇರೋದು, ಜಾಸ್ತಿ ಮೇಲ್ಗಡೆ ಬ್ಲ್ಯಾಕ್ ಆಗಿರುತ್ತೆ, ಸ್ವಲ್ಪ ಜನಕ್ಕೆ ಒಳಗಡೆ white hairs ಕೂಡ ಕಾಣಿಸ್ತಾ ಇರುತ್ತೆ. ಅಲ್ಲಿ ನಾವು ಈ ರೀತಿಯಾಗಿ ನಾನು ನನ್ನ ಕೈಯಿಂದನೇ ಹಚ್ತಾ ಇರೋದು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಹಚ್ತಾ ಇರೋದಂತ. ಈ ರೀತಿ ಎಲ್ಲೆಲ್ಲಿ white hairs ಇದೆಯೋ ಅಲ್ಲಲ್ಲಿ ಈ ಒಂದು ಹೇರ್ ಪ್ಯಾಕ್ನ ನೀವು ಹಚ್ಕೋತಾ ಹೋಗಿ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಹಾಗೂ ಶೈನಿಯಾಗಿ ಹೊಳೆಯಲು ಕೂಡ ಆರಂಭವಾಗುತ್ತೆ. ನೋಡ್ತಾ ಇದ್ದೀರಲ್ವ ಹಚ್ಚಿದ ಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ.
ನೀವು ಕೂಡ ಇದನ್ನು ಹಚ್ಕೊಂಡು ನೆಕ್ಸ್ಟ್ ಡೇ ನೀವು ಸ್ನಾನನ ಮಾಡ್ಬೋದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಬೀಳೋದಿಲ್ಲ. ನಿಮಗೆ ಟೈಮ್ ಇಲ್ಲ ಅಂದರೆ 1-2 ಅವರ್ಸ್ ಬಿಟ್ಟು ಕೂಡ ನೀವು ಸ್ನಾನ ಮಾಡ್ಕೊಳ್ಬೋದು. ಯಾವುದೇ ಒಂದು ಶಾಂಪೂನ ಹಾಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಡೇ ನೀವು ಸ್ನಾನ ಮಾಡ್ಕೊಳ್ವಾಗ ಶಾಂಪು ಹಾಕ್ಕೊಂಡ್ರೆ ಕೂಡ ಯಾವುದೇ ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.